ಚನ್ನರಾಯಪಟ್ಟಣ ತಾಲೂಕಿನ ದಂಡಿಗನಹಳ್ಳಿ ಹೋಬಳಿಯ ಕಾಚೇನಹಳ್ಳಿ ಏತ ನೀರಾವರಿಯಿಂದ ದಂಡಿಗನಹಳ್ಳಿ ಹೋಬಳಿ ಸಂಪನ್ನಗೊಂಡಿದೆ ಎಂದು ಕುಂದೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಕರಡೇವು ಮಧು ತಿಳಿಸಿದರು. ಕಾಚೇನಹಳ್ಳಿ ಏತ ನೀರಾವರಿ ಯೋಜನೆಯಿಂದ ತಾಲೂಕಿನ ದಂಡಿಗನಹಳ್ಳಿ ಹೋಬಳಿಯ ಸಾಕಷ್ಟು ಗ್ರಾಮಗಳ ಅಂತರ್ಜಲ ವೃದ್ಧಿಯಾಗಿದೆ ಎಂದರು. ತಾಲೂಕಿನ ದಂಡಿಗನಹಳ್ಳಿ ಹೋಬಳಿಯ ದೊಡ್ಡ ಕರಡೇವು ಗ್ರಾಮದ ದೊಡ್ಡಕೆರೆ ಹಾಗೂ ಬೇರಿಕಟ್ಟೆ ಭರ್ತಿಯಾದ ಹಿನ್ನೆಲೆಯಲ್ಲಿ ಬಾಗಿನ ಅರ್ಪಿಸಿ ಅವರು ಮಾತನಾಡಿದರು. ಕ್ಷೇತ್ರದ ಶಾಸಕರಾದ HD ರೇವಣ್ಣನವರ ಶ್ರಮದಿಂದ ದಂಡಿಗನಹಳ್ಳಿ ಹೋಬಳಿಯ ಸಾಕಷ್ಟು ಗ್ರಾಮಗಳ ಕೆರೆಗೆ ಹೇಮಾವತಿ ನೀರು ಹರಿಯುತ್ತಿದೆ. ಇದರಿಂದ ಸಾವಿರಾರು ಮಂದಿ ರೈತರು ನೆಮ್ಮದಿಯಾಗಿ ಬದುಕು ಕಟ್ಟಿಕೊಂಡಿದ್ದಾರೆ ಎಂದರು. ಕಾಚೇನಹಳ್ಳಿ ಮೊದಲ ಹಂತದ ಏತ ನೀರಾವರಿಯಿಂದ ರಾಷ್ಟ್ರೀಯ ಹೆದ್ದಾರಿ ದಾಟಲು ಆಗಲಿಲ್ಲ. ಎರಡನೇ ಹಂತದಿಂದ ಅಣ್ಣೇನಹಳ್ಳಿ, ಅಪ್ಪೇನಹಳ್ಳಿಯವರೆಗೆ ನೀರು ಹರಿದು ಇದೀಗ ದೊಡ್ಡ ಕರಡೇವು ಗ್ರಾಮದ ಕೆರೆ ಭರ್ತಿಯಾಗಿದೆ. ಈ ಮೂಲಕ ಮೂರನೇ ಹಂತದ ಏತ ನೀರಾವರಿ ಕಾಮಗಾರಿ ಮುಗಿದ ಮೇಲೆ ಅರಸೀಕೆರೆ ತಾಲೂಕಿನ ಗಂಡಸಿ ಹೋಬಳಿಯ ಸಾಕಷ್ಟು ಹಳ್ಳಿಗಳಿಗೂ ಇದರ ಲಾಭವಾಗುತ್ತದೆ. ಏತ ನೀರಾವರಿಗಳು ಬರಡು ಭೂಮಿಗೆ ಜೀವಜಲವಾಗಿದ್ದು, ಕೃಷಿ ಚಟುವಟಿಕೆಗಳಿಗೆ, ಹೈನುಗಾರಿಕೆ ಮಾಡುವುದರ ಜೊತೆಯಲ್ಲಿ ತೋಟಗಾರಿಕೆ ಬೆಳವಣಿಗೆಗೆ ಅನುಕೂಲ ಆಗುತ್ತಿವೆ ಎಂದು ತಿಳಿಸಿದರು. ವರದಿ ಮಂಜುನಾಥ್, ಚನ್ನರಾಯಪಟ್ಟಣ.
ಹಳ್ಳಿಗೆ ನೀರು ಹೋಗುತ್ತೆ. ರೇವಣ್ಣರ ಶ್ರಮ ಎಷ್ಟಿದೆ ಅನ್ನೋದಕ್ಕೆ ನಾನು ಕಣ್ಣಾರೆ ಸಾಕ್ಷಿ. ನಾನು ಸಂಜೆ ಒಂದು 5:30 ವಿಧಾನಸೌಧಕ್ಕೆ ಹೋಗಿರ್ತೀನಿ. ಕುಮಾರಣ್ಣವರು ಬಾರಪ್ಪ ನಿನ್ನೊಂದು ಕೆಲಸ ಮುಗಿಸ್ಕೊಟ್ಟೆ ಸಾಕು ಅಂತ ಒಳಗಡೆ ಕರ್ಕೊಂಡು ಹೋಗಿ 124 ಕೋಟಿ ನಮ್ಮ ಕಣ್ಣು ಮುಂದೆ. ರೇವಣ್ಣ ಶ್ರಮ ಅಂದರೆ ಅವ್ರು ಬೆಳಗಿಂದ ಕುಮಾರಣ್ಣ ಕಾಯ್ತಾ ಇದ್ದು ವಿಧಾನಸೌಧದಲ್ಲಿ ನೀನು ಕರ್ಕೊಂಡು ಹೋಗಿ ಅವರು ನೀನು ಬಾರಪ್ಪ ನಿನ್ನ ಕೆಲಸ ಮುಗಿಸ್ಕೊಡ್ತೀನಿ ಅಂತ ಮೊದಲು ರೇವಣ್ಣ ಅಷ್ಟು ಬೆಳಗಿಂದ ಕಾದು ಕುಮಾರಣ್ಣನ ಆ ಕೆಲಸ ಕಣ್ಣಾರೆ ಮಾಡಿದ್ದ ನಾನು ನೋಡಿದ್ದೀನಿ. ಇವತ್ತು ಹೇಳ್ತಾರೆ ಅವ್ರು ಮಾಡಿದ್ದು ಇವ್ರು ಮಾಡಿದ್ದು ಎಲ್ಲ ಸುಳ್ಳು. ಇದಕ್ಕೆಲ್ಲ ರೇವಣ್ಣರ ಶ್ರಮ, ಸುರೇಶ್ ರೇವಣ್ಣ ಪರಿಶ್ರಮ ಭಾಳ ತುಂಬ ಇದೆ. ನಾವು ಧನ್ಯವಾದಗಳನ್ನ ಕುಮಾರಣ್ಣರಿಗೆ, ರೇವಣ್ಣರಿಗೆ, ಸುರೇಶ್ ರೇವಣ್ಣರಿಗೆ ಸಲ್ಲಬೇಕು. ಇದೇನಾದ್ರು ಸಲ್ಬೇಕಾದ್ರೆ ಅವ್ರ ಫ್ಯಾಮಿಲಿಗೆ ಮಾತ್ರ ಸಲ್ತದೆ ಹೊರತು ಯಾರಿಗೂ ಸಲ್ಲ.
ಇರೋದು ದೊಡ್ಡ ಕಡೆಯಿಂದ ಮದಾಲ್ಪುರ, ಮದಾಲ್ಪುರದಿಂದ ಯಲೂರು, ಯಲೂರು ಕೊಪ್ಪಲು, ತಿಮ್ಲಾಪುರ, ಮುರಾರ್ನಹಳ್ಳಿ, ಅಲ್ಲ ಮರನಹಳ್ಳಿ, ಚನ್ನರಾಯಪಟ್ಟಣ ಬಾರ್ಡ್ರು ಚೌಟ್ರಿ ಇದೆ ಅಲ್ಲ, ಅಲ್ಲೊಂದು ಬಾಗೂರು ರಸ್ತೆ, ಅಲ್ಲಿವರೆಗೂ ದೊಡ್ಡ ಕಡೆ ತುಂಬಿದ್ರೆ ಅಂತರ್ಜಲ ಫುಲ್ ಅಭಿವೃದ್ಧಿ ಆಗುತ್ತೆ. ಇಷ್ಟಕ್ಕೂ ದೊಡ್ಡ ಕಡೆ ಕೆರೆನೇ ಮೇನ್ ಇರೋದು. ಯಲೂರು ಕೊಪ್ಪಲು, ಯಲೂರು ಎಲ್ಲ ಸೇರಿ ಆಲ್ದಳ್ಳಿ, ಐನಾರು ಆಲ್ದಳ್ಳಿ ಎಲ್ಲ ಇಷ್ಟಕ್ಕೆಲ್ಲ ಕಾರಣ ಮಾನ್ಯ HD ರೇವಣ್ಣವರು ಮತ್ತು ಡಾಕ್ಟರ್ ಸೂರಜ್ ರೇವಣ್ಣ, HD Kumaraswamy ಅವರು. ಆ ಅಂದಿನ ಮುಖ್ಯಮಂತ್ರಿ ಆದ ಟೈಮಲ್ಲಿ ಅವರು ಹಣನ ಬಿಡುಗಡೆ ಮಾಡದೆ ಹೋದ್ರೆ ಈ ಕೆಲಸ ಆಗ್ತಿತ್ತಿಲ್ಲ. ಬೇರೆ ಹೇಳ್ಬೋದು, ಏನೋ ಹೇಳ್ಬೋದು, ಯಾರೋ ಮದುವೆ ಮಾಡ್ಕಟ್ಟಿದೆ ಅಂತ. ಇದು ಮದುವೆ ಮಾಡಿ ಮಕ್ಕಳು ಮಾಡಿ ಈ ಊರ್ಜಿತವಾಗಿ ತಂದು ಸಂಸಾರ ನಡ್ಕೊಂಡು ಮಾಡಕ್ ಬಿಟ್ಟಿರೋರು ನಮ್ಮ ರೇವಣ್ಣ, ಸೂರಜ್ ರೇವಣ್ಣ ಸಾಹೇಬ್ರು. ಇನ್ಯಾರಿಲ್ಲ, ಎಲ್ಲ ಊಹಾಪೋಹಗಳಿಗೆ ಟೋಪಿಗಳು.
ಪರಿಶ್ರಮದಿಂದ ಇವತ್ತು ಹಲವಾರು ವರ್ಷಗಳ ನಂತರ ಕೆರೆ ತುಂಬಿದೆ. ಇವತ್ತು ಹೇಮಾವತಿಯ ನದಿ ನೀರನ್ನು ನಮ್ಮ ಈ ಕೆರೆಗೆ ತರುವಲ್ಲಿ ಒಂದು HD ರೇವಣ್ಣವರು ಭಾರಿ ಶ್ರಮದಿಂದ ಇವತ್ತು ನಮ್ಮೂರು ಈ ಕೆರೆಗೆ ನೀರು ಬಂದಿದೆ. ಅವರಿಗೆ ನಾವೆಲ್ಲರೂ ನಮ್ಮೂರ ಗ್ರಾಮಸ್ಥರ ಪರವಾಗಿ ಮೊದಲಿಗೆ ಅಭಿನಂದನೆಗಳನ್ನ ಹೇಳ್ತಾ, ಇವತ್ತು ಏನು ಹೇಮಾವತಿ ನೀರನ್ನು ಇವತ್ತು ನಮ್ಮೂರ ಎರಡೂ ಕೆರೆಗಳಿಗೆ, ಬೀರಿಕಟ್ಟೆ ಮತ್ತು ಈ ದೊಡ್ಡ ಕೆರೆಗೆ ತುಂಬಿಸಿದ್ದಾರೆ. ಅದಕ್ಕೆ ಸೂರಜ್ ರೇವಣ್ಣವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಇದಕ್ಕೆ ಅನುದಾನ ಕೊಟ್ಟಂತಹ ಕುಮಾರಣ್ಣವ್ರಿಗೆ ಕೂಡ ವಂದನೆಗಳನ್ನ ಹೇಳ್ತಾ, ಮತ್ತು ಹೇಮಾವತಿಯ ಇಂಜಿನಿಯರ್ಗಳು ಬಹಳ ಪರಿಶ್ರಮ ಪಟ್ಟು ಒಂದು ಟೆಕ್ನಿಕಲನ್ನು ಎಲ್ಲ ತೊಂದರೆಗಳನ್ನು ಒಂದು ಬಗೆಹರಿಸಿ ಇವತ್ತು ಇಲ್ಲಿ ನೀರು ತರಲಿಕ್ಕೆ ಸಹಾಯ ಮಾಡಿದ್ದಾರೆ. ಅವ್ರಿಗೂ ಕೂಡ ನಮ್ಮೆಲ್ಲ ಗ್ರಾಮಸ್ಥರ ಪರವಾಗಿ ವಂದನೆಗಳನ್ನು ಹೇಳ್ತಾ ಇದ್ದೀವಿ.
ಅಂತ ಅಂದರೆ ಇದಕ್ಕೆ ಭಾಳ ಸಂತೋಷದ ವಿಚಾರ ಹೇಳಬೇಕು ಅಂತಂದರೆ, ಮೂರು ಜನ ಭಗೀರಥರು ಇದರೊಳಗಡೆ ಸೇರಿ ಇದನ್ನು ಮಾಡಿಕೊಟ್ಟಿದ್ದಾರೆ. ಮೊದಲನೇದಾಗಿ ರೇವಣ್ಣ ಸಾಹೇಬರು ಥರ್ಡ್ ಲಿಫ್ಟನ್ನು ಮಾಡಬೇಕಾದ್ರೆ ಮೊದಲನೇ ಲಿಫ್ಟ್ ಬಳದಾರೆಯಿಂದ ಅಣ್ಣ ದಂಡಿಗಳ್ಳಿಯಿಂದ ಹೊರಗಡೆನೇ ಇತ್ತದು. ಸುಮಾರು 10 ವರ್ಷ ಹಂಗೆ ನಿಂತಿತ್ತು. 10 ವರ್ಷಗಳ ಕಾಲದ ಮೇಲೆ ಅಲ್ಲಿ ದಂಡಿಗನಹಳ್ಳಿ ಗೇಟಲ್ಲಿ ಒಂದು ಬಂಡೆ ಇದ್ದು, ಬಂಡೆನ ಹೊಡಿಬೇಕಾದ್ರೆ 6 ತಿಂಗಳು ಇದೇ ನಮ್ಮ MLC ಸಾಹೇಬರು ಅಲ್ಲೇ ವಾಸ ಇದ್ದು, ವಾರಕ್ಕೆ ಎರಡು ಸಾರಿ ಮೂರು ಸಾರಿ ಬಂದು ಸ್ವಂತ ದುಡ್ಡು ಕೊಟ್ಟು ಅಲ್ಲಿ ಲೇಬರ್ ಕಾಂಟ್ಯಾಕ್ಟ್ ಮಾಡಿ, ಆ ಬಂಡೆ ಹೊಡೆಯುವಂಥ ಮನುಷ್ಯನಿಗೆ ಎಲ್ಲರೂ ಅಲ್ಲೇ ಕಾಂಟ್ರಾಕ್ಟ್ಗಳಿಗೆ ಹೇಳಿ ಆ ಬಂಡೆ ತೆಗ್ಸಿ ಈಚೆ ಕಡೆ ರೋಡ್ ಬಿಟ್ಟು ಆಚೆ ಕಡೆಗೆ ನೀರು ಬಿಟ್ಕೊಟ್ರು. ಬಿಟ್ಟು ಕೊಟ್ಟಾದ್ಮೇಲೆ ಇದು ಮೂರನೇ ಲಿಫ್ಟು ಇದಕ್ಕೆ ಬಂತು, ಅಣ್ಣನಹಳ್ಳಿ ಕೆರೆಗೆ. ಅಣ್ಣನಹಳ್ಳಿ ಕೆರೆಯಿಂದ ಮೂರನೇ ಲಿಫ್ಟನ್ನು ಸ್ಟಾರ್ಟ್ ಮಾಡಿ ಅಪ್ ಟು ದಂಡಿಗನಹಳ್ಳಿ, ಇದು ತರಬೇನಹಳ್ಳಿವರೆಗೂ ಕೂಡ ಇದನ್ನು ಪೂರ್ಣಗೊಳಿಸಿದ್ದಾರೆ. ಮೊದಲನೇದಾಗಿ ರೇವಣ್ಣವರು, MLC ಸಾಹೇಬರು ಮತ್ತು ಕುಮಾರಣ್ಣರ ಸರ್ಕಾರದಲ್ಲಿ ಇದೆಲ್ಲನೂ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಎರಡು ಪಂಚಾಯತಿ ಈ ಭಾಗದ ಗ್ರಾಮಸ್ಥರೆಲ್ಲರೂ ಕೂಡ ಕೃತಜ್ಞತೆ ಹೇಳಬೇಕು ಅಂತ ಹೇಳ್ತಾ ಈ TV ಮುಖಾಂತರ ನಾನು ಅವ್ರನ್ನ ಕೇಳ್ಕೊತಾ ಇದ್ದೀನಿ.